ನಮಸ್ಕಾರ ವೀಕ್ಷಕರೇ, ಕೊಲೆಗಾರ ಕವಿಯಾದ ನಮ್ಮ ಸಿದ್ಧಾರೂಢ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಹೇಳ್ತಾರಲ್ಲ, ಸಂದರ್ಭ ಕ್ರೈಮನ್ನು ಮಾಡಿಸ್ತದೆ. ಕೆಲವೊಂದು ಸತಿ ಕೊಲ್ಲಿಕ್ಕೆ ಅಂತ ಹೋಗಿರ್ತಾರೆ, ಕೆಲವೊಂದು ಸತಿ ಹೇಳ್ತಾರಲ್ಲ ಅಚಾತುರ್ಯ ಅಂತ ಹೇಳ್ತಾರೆ. ಒಂದು ಕಬ್ಬಣ ತಗೊಂಡು ಅಚಾನಕ್ಕಾಗಿ ಹೊಡೆದು ಅಲ್ಲಿ ಸತ್ತರು ಕೂಡ ಅದು ಒಂದು ಕ್ರೈಮ್ ಆಗ್ತದೆ, 302. ಅಪರಾಧಿಕ ಉದ್ದೇಶ ಏನು ಹೇಳ್ತಾರಲ್ಲ, ಯಾವಾಗಲೂ ತನಿಖೆಯಲ್ಲಿ ಕೂಡ ಅದನ್ನೇ ನೋಡ್ತಾರೆ. ಅವನಿಗೇನಾದರೂ ಕೊಡು ತಗೊಳೋದಿತ್ತ, ದ್ವೇಷ ಇತ್ತ, ಆ ಆಯಾಮದಲ್ಲಿ ತನಿಖೆ ಮಾಡ್ತಾರೆ ಪೊಲೀಸರು ಯಾವಾಗಲೂ. ಇಲ್ಲಿ ಈ ವ್ಯಕ್ತಿ ಈಗ ನಾವು ಅದನ್ನು ಮಾಡಿದ್ದು ಸರಿ ಅಂತಲೂ ಹೇಳಕ್ಕೆ ಬರೋದಿಲ್ಲ. ಆದರೆ ಈಗೇನು ಅವರು ಕಮಿಷನ್ ಏನು ತಗೋತಾರಲ್ಲ, ಇದು ಒಂಥರ ಕರಪ್ಷನ್ ಮರ್ಡರ್ ಇದ್ದಂಗೆ. ಕರಪ್ಷನ್ ಸಲುವಾಗಿ ಅಂದರೆ ಲಂಚಕ್ಕೋಸ್ಕರ ಅವ್ರ ತಂದೆ ಮೇಲೆ ಒಂದು ಹಲ್ಲೆ ಆಗ್ತದೆ, ಇಂಜಿನಿಯರ್ ಈ ಪರ್ಸೆಂಟೇಜ್ ಸಲುವಾಗಿ ತಂದೆಯ ಮೇಲೆ ಹಲ್ಲೆ ಆಗ್ಯದ ಅನ್ನೋದಕ್ಕೆ ಕೋಪದಿಂದ ಯಾವ ಕೈ ಲಂಚ ಬಿಟ್ಟಿರ್ತದೆ ಆ ಕೈಯನ್ನು ಕಡಿದು ಬಿಡೋಣ ಅಂಥೇಳಿ ಸಿದ್ಧಾರೂಢ ಏನು ಮಾಡ್ತಾನೆ, ಹೋದಾಗ ತಲೆಯನ್ನು ಕಡಿದು ಬಿಡ್ತಾರೆ. 2003ರಲ್ಲಿ ಆದ ಘಟನೆ ಇದು. ಹೇಳ್ತಾರಲ್ಲ ಈಗ ನನ್ನ ಅನುಭವ ಕೇಳಿ ಅನ್ನೋ ಅರ್ಥದಲ್ಲಿ ಅವ್ರು ಮಾತಾಡ್ತಾರೆ. ಅಂದರೆ ಸನ್ನಡತೆ ಆಧಾರದ ಮೇಲೆ ಅವರು ಹೊರಗಡೆ ಬಂದಿದ್ದಾರೆ. ಈಗ ಮೊನ್ನೆ 9ನೇ ತಾರೀಕು ರಿಲೀಸ್ ಆದರು. ಮಾಧ್ಯಮದವರೊಂದಿಗೆ ಅವರು ಕೆಲವೊಂದನ್ನು ಹಂಚ್ಕೊಂಡಿದ್ದಾರೆ. ಒಳಗಡೆ ನಾನು ಒಂದು ರೀತಿಯಿಂದ ಜೈಲಿನಲ್ಲಿ ಇಕ್ಕಡೆ ಕವಿಯಾದೆ ಅಂತ ಹೇಳ್ತಾರೆ ಅವರು. ನಂತರ ನನಗೆ ಈಗೇನು ಗುಲ್ಬರ್ಗದಲ್ಲಿದ್ದಾರಲ್ಲ ಆಫೀಸರು, ಅವರು ತುಂಬ ಹೆಲ್ಪ್ ಮಾಡಿದ್ದಾರೆ, ಅವರಿಗೆ ಧನ್ಯವಾದ ಹೇಳ್ತಾರೆ. ಜೊತೆಗೆ ಈಗೇನು ನಡೀತಿದೆಯಲ್ಲ ಕ್ರೈಮು, ಅವ್ರಿಗೆ ಒಂದು ಕಿವಿ ಮಾತು ಹೇಳ್ತಾರೆ. ಈ ಜೈಲು ಏನಿದೆಯಲ್ಲ ಇದು ಒಂದು ರೀತಿಯಿಂದ ನರಕ. ಇಲ್ಲಿ ನೀವು ಬಯಸಿ ಬರಬೇಡ್ರಿ, ನಾನೇನೋ ದುಡಿಗೆ ಬಂದ್ಬಿಟ್ಟಿದ್ದೀನಿ, ನಾನು ಹೇಳೋದನ್ನು ಅನುಭವ ತಗೊಳ್ಳಿ ಅನ್ನೋ ಅರ್ಥದಲ್ಲಿ ಹೇಳ್ತಾರೆ. ಆಮೇಲೆ ಕೆಲವೊಂದು ಸೂಚನೆಗಳನ್ನು, ಸಲಹೆಗಳನ್ನು ಕೂಡ ಕೊಡ್ತಾರೆ. ಈಗ ನನಗೆ 2023ರಲ್ಲೇ ನಂದು ಅದು ಅವಧಿ ಮುಗಿದ್ಬಿಟ್ಟಿತ್ತು. ಯಾಕಂದರೆ 20 ವರ್ಷ ಅವರು ಜೈಲು ಹೊಡೆದಿದ್ದಾರೆ. ಈಗ 24 ಮೊನ್ನೆ 9ನೇ ತಾರೀಕು ಅಂದರೆ ಒಂದು ವರ್ಷ ಆದರೂ ಕೂಡ ನಾನು ಇನ್ನೂ ರಿಲೀಸ್ ಆಗಿದ್ದಿಲ್ಲ. ಸ್ವಲ್ಪ ಅದನ್ನು ನಿಮ್ದೇನಿದೆಯಲ್ಲ ಅವಧಿಯನ್ನು ಕಡಿಮೆ ಮಾಡ್ಕೊಳ್ಳಿ, ಸ್ವಲ್ಪ ಸ್ಪೀಡ್ ಜಾಸ್ತಿ ಮಾಡಿ, ನಮಗೂ ಅನುಕೂಲ ಆಗುತ್ತೆ. ಯಾಕಂದರೆ ಈ ಬದುಕು ಹೊರಗೆ ಮತ್ತೆ ಬದುಕು ಕಟ್ಕೋಬೇಕು ಅಂತಂದರೆ ಕಷ್ಟ ಸಾಧ್ಯ. ಹಾಗೆ ಹೇಳ್ತಾರಲ್ಲ, ಇದ್ದಕ್ಕಿದ್ದಂಗೆ ಕತ್ತಲ ರೂಮ್ನಿಂದ ಹೊರಗೆ ಬಂದ ತಕ್ಷಣ ಸೂರ್ಯನ ಬೆಳಕನ್ನೇ ಒಂಥರ ವಿಚಿತ್ರವಾಗಿ ಕಾಣ್ತದೆ ಅನ್ನೋ ಅರ್ಥದಲ್ಲಿ ಅವ್ರು ಹೇಳಿದ್ದಾರೆ. ಭಾಳ ಅದ್ಭುತವಾಗಿ ಮಾತನಾಡಿದ್ದಾರೆ. ಅದನ್ನು ಗರುಡ ನಿಮಗೆ ಕೇಳಿಸ್ತದೆ.
ಸರ್, ತಾಯಿ ಗರ್ಭದಿಂದ ಮತ್ತೆ ಹೊರಗೆ ಬಂದಾಗ ಅನಿಸ್ತಾ ಇದೆ ಸರ್. ಅಲ್ಲಾದರೂ ಸುಖ ಇರುತ್ತೆ ತಾಯಿ ಗರ್ಭದಲ್ಲಿ, ಇಲ್ಲಿ ತುಂಬ ಕಷ್ಟ ಸರ್. ನರಕ ನರಕ ನೋಡಿದ್ವಿ ನಾವಿಲ್ಲಿ. ಎಷ್ಟು ಸಂತೋಷ ಆಗ್ತಿದೆ ಅಂತಂದರೆ ಆ ಸಂತೋಷನ ಹಂಚ್ಕೊಳಕ್ಕೆ ನಮ್ಮ ಹತ್ರ ಪದಗಳೇ ಇಲ್ಲ ಸರ್. ಆದರೆ ಈ ಭಾಗ್ಯ ನನ್ನ ಎಲ್ಲ ಫ್ರೆಂಡ್ಸ್ಗಳು ಸಿಗಬೇಕು ಅನ್ನೋದು ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ ನಾನು.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಸರ್ಕಾರಕ್ಕೆ ಒಂದು ಮನವಿ ಮಾಡೋಕ್ಕೆ ಇಷ್ಟಪಡ್ತೀನಿ ನಾನು. ಏಕೆಂದರೆ ಬೋರ್ಡು ಟು ಬೋರ್ಡ್ ಕ್ಲಿಯರ್ ಮಾಡಿದರೆ ಭಾಳ ಚೆನ್ನಾಗಿ. ಯಾಕೆಂದರೆ ಬೋರ್ಡ್ ಆದಮೇಲೆ ಒಂದು ವರ್ಷ ಕಾಯಿಸ್ತಾರೆ ಅವರು.
ಅದನ್ನು ಮಾಡ್ದಂಗೆ ಸ್ವಲ್ಪ ಬೇಗ ಬಿಡುಗಡೆ ಮಾಡಿಸಿದ್ರೆ, ಬೇಗ ಬಿಡುಗಡೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತಂದು.
ಅಂದರೆ ಸನ್ನಡತೆ ಆಧಾರದ ಮೇಲೆ ಬಿಡುಗಡೆ ಮಾಡೋದಕ್ಕೆ ಸಾಕಷ್ಟು ಪ್ರೊಸೀಜರ್ ಇದೆ, ತಡ ಆಗ್ತಾ ಇದೆ ಅಂತನಾ?
ಹೌದು, ಆ ತಡನ ಸ್ವಲ್ಪ ಕಡಿಮೆ ಮಾಡಿದರೆ ಒಳ್ಳೆಯದು ಅಂತ, ಆ ತಡನ ಕಡಿಮೆ ಮಾಡಿದರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ ಸರ್.
ಅಂದ್ರೆ ಈ ಒಂದು ವರ್ಷದ ಹಿಂದೆ ನೀವು ಅಂದರೆ ನಿಮಗೆ ಇದಾಗಿತ್ತು, ಬಟ್ ಒಂದು ವರ್ಷ ತಡವಾಗಿ ನೀವು ರಿಲೀಸ್ ಆಗ್ತಿದೆ.
ಸರ್, 2023 ಜುಲೈ 18ಕ್ಕೆ ನಮಗೆ ಬೋರ್ಡ್ ಆಗುತ್ತೆ ಸರ್. ಎಲಿಜಿಬಲ್ ಇದ್ದೀರಾ, ನಿಮ್ಮನ್ನು ಬಿಡುಗಡೆ ಮಾಡ್ತೀವಿ ಅಂತಂದು ತೊಗೊಳ್ತಾರೆ. ಆದರೆ ಈಗ ಬಿಟ್ಟಿದ್ದಾರೆ. ಅದನ್ನು 2024 9ನೇ ತಾರೀಕು ಬಿಡ್ತಾ ಇದ್ದಾರೆ ನಮ್ಮನ್ನು. ಅಂದರೆ ಒಂದು ವರ್ಷ ಆಗ್ತಾ ಬಂತು. ಇಷ್ಟು ಡಿಲೇ. ಆಮೇಗತಿಯ ನ್ಯಾಯ ಯಾರಿಗೆ ಸಂತೋಷ ಕೊಡುತ್ತೆ ಹೇಳಿ ಸರ್? ಆಮೇಗತಿಯ ನ್ಯಾಯ ಯಾರಿಗೆ ಸಂತೋಷ ಕೊಡುತ್ತೆ
ಸರಿ ಸರ್, ಓಕೆ. ತಾವು ಏನು ಮಾಡಿ, ಯಾವ ಒಂದು ಕೃತ್ಯ ಮಾಡಿ ಜೈಲಿಗೆ ಬಂದಿದ್ರಿ, ಎಷ್ಟು ವರ್ಷ?
ಎಷ್ಟು ವರ್ಷಗಳ ಹಿಂದೆ?
ಸರ್? 2003ರಲ್ಲಿ ನಾನು ಮರ್ಡರ್ ಮಾಡ್ತೀನಿ ಅಚಾನಕ್ಕಾಗಿ. ಮರ್ಡರ್ ಮಾಡೋ ಉದ್ದೇಶ ಇಲ್ಲ ನಮ್ಮದು. ಒಬ್ಬ ಇಂಜಿನಿಯರು ನಮ್ಮ ತಂದೆಗೆ ಕಮಿಷನ್ ವಿಚಾರವಾಗಿ, ಗೊತ್ತಲ್ಲ ಪರ್ಸೆಂಟೇಜ್, ಇಂಜಿನಿಯರ್ ಪರ್ಸೆಂಟೇಜ್ಗಳು, ಆ ವಿಚಾರವಾಗಿ ನಮ್ಮ ತಂದೆ ಹತ್ರ ಲಂಚದ ವಿಚಾರವಾಗಿ ಆಫೀಸಲ್ಲೇ ನಮ್ಮ ತಂದೆ ಹೊಡಿತಾರೆ ಅವರು ಲಂಚದ ವಿಚಾರವಾಗಿ. ನಾವು ಕೈ ಕಡಿಯೋಣ ಅನ್ನೋ ಉದ್ದೇಶ ಅಷ್ಟೇ ನಮ್ಮದು, ಕೊಲೆ ಮಾಡೋ ಉದ್ದೇಶ ಇರಲಿಲ್ಲ ನಮ್ಮದು. ಅಚಾನಕ್ ಮಿಸ್ಟೇಕಾಗಿ ಅದು ಕತ್ ಕಡಿತೀವಿ ನಾವು.
ಆಯ್ತು ಸರ್, ಈಗ ಆ ಕ್ಷಣಕ್ಕೆ ಕೋಪ ಆಯಿತು, ಆ ಕ್ಷಣಕ್ಕೆ ಈ ರೀತಿ ಆಗೋಯ್ತು.
ಕೋಪ ಇಲ್ಲ, ಕೋಪ ಇಲ್ಲ.
ಸೊ ಇವತ್ತು ಸಾಕಷ್ಟು ಕ್ರೈಮ್ ಆಗ್ತಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಸೊ ಅಂಥವ್ರಿಗೆ ನೀವು ಇವತ್ತು ಜೈಲಿನ ಜೀವನ ಅನುಭವಿಸಿದ್ದೀರಾ, ಹೊರಗಡೆ ಏನು ಕ್ರೈಮ್ ಮಾಡಬೇಕು ಅಥವಾ ಮಾಡ್ತೀನಿ ಅನ್ನೋ ಅಂತ ಏನು ಹೆಚ್ಚಾಗ್ತಾ ಇದೆ, ಸೊ ಅಂಥವ್ರಿಗೆ ಏನು ಹೇಳ್ತೀರಾ ನೀವು, ಏನು ಸಂದೇಶ ಕೊಡ್ತೀರಾ?
ಓಕೆ. ಯಾರಿಗೋಸ್ಕರನೂ ಯಾರು ಜೀವನನ ಹಾಳು ಮಾಡ್ಕೋಬಾರ್ದು. ಅವ್ರು ಯಾರೇ ಇರಲಿ, ಹೆಂಡ್ತಿ ಇರಲಿ, ಮಕ್ಕಳು ಇರಲಿ, ಅಪ್ಪ ಅಮ್ಮ ಇರಲಿ, ಫ್ರೆಂಡ್ಸ್ ಇರಲಿ, ಯಾರಿರಲಿ, ಯಾರಿಗೋಸ್ಕರನೂ ತಮ್ಮ ಅಮೂಲ್ಯವಾದ ಜೀವನನ ಯಾರೂ ಹಾಳು ಮಾಡ್ಕೋಬಾರ್ದು. ನಿಮಗೆ ಸಿಕ್ಕಿರೋ ಒಂದು ಭಗವಂತ ಕೊಟ್ಟಿರೋ ಒಂದು ಅವಕಾಶ ಇದು. ಜನ್ಮ, ಮನುಷ್ಯನ ಜನ್ಮ ಎತ್ತದೇ ಭಾಳ ಅಪರೂಪ. ನಾವು ಅಂಥ ಜನ್ಮನ ಈ ಕ್ರೈಮು ಅವು ಇವು ಗಲಾಟೆ ಗಿಲಾಟೆ ಮಾಡ್ಕೊಂಡು ಯಾಕೆ ಜೀವನ ಹಾಳು ಮಾಡ್ಕೋಬೇಕು?
ಅಂದರೆ ಕಾನೂನು ಇದೆ, ಕಾನೂನಿನ ರೀತಿಯಲ್ಲಿ ಹೋರಾಟ ಮಾಡಿ.
ಹಾಂ, ಕಾನೂನಿದೆ. ನಾವು ಏನೇ ಮಾಡಿದ್ರೂ ಕಾನೂನಲ್ಲಿ ನ್ಯಾಯ ಸಿಗುತ್ತೆ. ಸ್ವಲ್ಪ ನ್ಯಾಯನ ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ ಹೊರತು ಬೇರೆ ಸಿಕ್ಕೇ ಸಿಗುತ್ತೆ. ನ್ಯಾಯ ಅಂತ ಎಲ್ರಿಗೂ ಸಿಗುತ್ತೆ. ಬಟ್ ಕಾನೂನು ಕೈಗೆ ತಗೊಳ್ಳೋಂಥ ಕೆಲಸ ಯಾರೂ ಮಾಡಬಾರ್ದು ಅಂತಂದು ನಾನು ಕೇಳ್ಕೊಳ್ತೀನಿ ಸರ್.
ಸರಿ ಸರ್, ಈಗ ತಾವು ಜೈಲ್ ಜೀವನದಲ್ಲಿ ಪುಸ್ತಕ ಬರೆದಿದ್ದೀರಾ, ಏನು ಪುಸ್ತಕ ಸರ್?
ಹ್ಞೂ ಸರ್, ಕೊಲೆಗಾರನ ಪ್ರೇಮದ ಸಾಲುಗಳು ಅಂತ ಹೇಳ್ಬಿಟ್ಟು ಒಂದು ಕವನ ಸಂಕಲನ.
ಕೊಲೆಗಾರನ
ಪ್ರೇಮದ ಸಾಲುಗಳು, ಕೊಲೆಗಾರನ ಪ್ರೇಮದ ಸಾಲುಗಳು ಅಂತ ಒಂದು ಕವನ ಸಂಕಲನ ಬಂದಿದೆ ಸರ್.
ಇಲ್ಲಿ ನೋಡ್ಕೊಂಡು ಹೇಳಿ ಸರ್ ಅದು.
ಏನು ವಿಚಾರ ಇದೆ ಆ ಬುಕ್ಕಲ್ಲಿ?
ಕವನ ಸಂಕಲನ ಸರ್, ನನ್ನ
ಒಂದು ಕವನ ಹೇಳಿ ಸರ್.
ಜೀವನದ ಅನುಭವ, ಬುದ್ಧನ ಬಗ್ಗೆ. ಅಂಧಕಾರ ಅಂಧಕಾರ ಭೂಮಿಯ ತುಂಬ ಹಾಹಾಕಾರ ಅಂತೇಳಿ ಅದು ಬರುತ್ತೆ, ಸ್ಟಾರ್ಟ್ ಆಗುತ್ತೆ ಸರ್. ಅದನ್ನ ಇಲ್ಲ
ಹಾಂ, ಹೇಳಿ ಹೇಳಿ. ಹಾಂ,
ಆ ಥರ ಕವನ ಸ್ಟಾರ್ಟ್ ಆಗುತ್ತೆ ನನ್ನ ಜೀವನದ ಬಗ್ಗೆ. ಸಾಕಷ್ಟು ಕವನಗಳಿದೆ ಸರ್. ಅಣ್ಣ, ಕವನದ ಒಂದು ಬುಕ್ ತಂದು ಕೊಟ್ಟರೆ ಚೆನ್ನಾಗಿರುತ್ತೆ, ಕೊಡ್ತೀನಿ ನಾನು ನಿಮಗೆ.
ಅಂದರೆ ನೀವು ಜೈಲಲ್ಲಿ ಕುತ್ಕೊಂಡೇ ಬರೆದಿದ್ದು.
ಹೌದು ಸರ್. ಈಗ ಇನ್ನೂ ಜೀವಂತವಿದೆ ಸಾಯಿಸಿ ಅಂತ ಹೇಳ್ಬಿಟ್ಟು ಒಂದು ಕಥಾ ಸಂಕಲನ ಸ್ಟಾರ್ಟ್ ಮಾಡಿದ್ದೀನಿ. ಅದನ್ನು ಇಷ್ಟಾಗಿ ಬಿಡುಗಡೆ ಮಾಡ್ತೀನಿ, ಹೊರಗಡೆ ಹೋದ್ಮೇಲೆ ಬಿಡುಗಡೆ ಮಾಡ್ತೀನಿ.
ಅದು ಪ್ರೇಮದ ಹೇಳಿದ್ರಿ ಅದೇ ನಿಮ್ಮ ಲವ್ ಸ್ಟೋರಿನೇ ಇದ್ದಂಗಿದೆ.
ಕೊಲೆಗಾರನ ಪ್ರೇಮದ ಸಾಲುಗಳು ಅಂತ.
ಏನದು, ಏನು ಹೇಳಿ, ಅದು ಲವ್ ಸ್ಟೋರಿ ಬಗ್ಗೆ ಹೇಳಿ ಒಂಚೂರು.
ಹೌದು. ಇಲ್ಲ, ನಾನು ನನ್ನ ಜೀವನ ಹೆಂಗೆ ಸ್ಟಾರ್ಟ್ ಆಯಿತು, ನಾನು ಯಾಕೆ ಕೊಲೆ ಮಾಡಬೇಕಾಯ್ತು, ಮತ್ತು ಜೀವನದಲ್ಲಿ ಯಾಕೆ ತಪ್ಪು ನಿರ್ಣಯಗಳನ್ನ ತಗೊಂಡೆ ನಾನು, ಅಂತ ಹೇಳ್ಬಿಟ್ಟು ಅದನ್ನ ಆ ಥರ ಬರ್ಕೊಂತ ಹೋಗ್ತಾ ಇದ್ದೀನಿ ನಾನು. ಎಲ್ಲ ನನ್ನ ಅನುಭವಗಳೇ, ಎಲ್ಲ ನನ್ನ ಅನುಭವಗಳು ಅದನ್ನು ಬರ್ಕೊಂಡು ಹೋಗಿದ್ದೀನಿ ಸರ್.
ಕೊಲೆಗಾರನ ಪ್ರೇಮದ ಸಾಲು.
ಕೊಲೆಗಾರನ ಪ್ರೇಮದ ಸಾಲುಗಳು, ಮರಣದಂಡನೆ ಕೈದಿಯ ಅದ್ಭುತ ಸಾಲುಗಳು ಅಂತೇಳಿ ಟೈಟಲ್ ಕೊಟ್ಬಿಟ್ಟು ಬರೆದಿದ್ದೀನಿ. ಎಲ್ಲರೂ ಅದಕ್ಕೆ ನಮ್ಮ ಜೈಲಿನ ಅಧಿಕಾರಿಗಳು ತುಂಬ ಸಹಕಾರ ಕೊಟ್ಟರು. ಲತಾ ಮೇಡಮ್ ಅವರು ಇರ್ಬೋದು, ಸಹಾಯಕ ಅಧೀಕ್ಷಕರಾದ ಅಂಬರೀಶ್ ಪೂಜಾರಿ ಸರ್ ಇರ್ಬೋದು. ಅದು ನನ್ನಲ್ಲಿರೋ ಕಲೆನ ಗುರುತಿಸಿದ್ದು ಡಾಕ್ಟರ್ ಪಿ ರಂಗನಾಥ್ ಸರ್. ಈಗ ಗುಲ್ಬರ್ಗ ಜೈಲಲ್ಲಿ ವರ್ಕ್ ಮಾಡ್ತಿದ್ದಾರೆ ಅವರು. ನೀನು ನಿನ್ನಲ್ಲೊಬ್ಬ ಬರಹಗಾರ ಇದ್ದಾನೆ, ಆ ಬರಹಗಾರನ ಹೊರಗೆ ತೆಗಿಯಪ್ಪ ಅಂತ ಹೇಳ್ಬಿಟ್ಟಿದ್ದು ಡಾಕ್ಟರ್ ಪಿ ರಂಗನಾಥ್ ಸರ್, ಮುಖ್ಯ ಅಧೀಕ್ಷಕರಾದ ಡಾಕ್ಟರ್ ಪಿ ರಂಗನಾಥ್ ಸಾಹೇಬರು. ಅವ್ರಿಗೆ ಯಾವಾಗಲೂ ನಾನು ಚಿರಋಣಿ ಆಗಿರ್ತೀನಿ. ರಂಗನಾಥ್ ಸಾರಿಗೆ ಮತ್ತು ಸಹಾಯಕ ಅಧೀಕ್ಷಕರಿಗೆ ನಿಮ್ಮೆಲ್ಲರ ಮೂಲಕ ನಾನು thanks ಹೇಳ್ತೀನಿ ಸರ್.
ನಿಮ್ಮ ಹೆಸರು ಸರ್?
ತುರುವನೂರು ಸಿದ್ಧಾರೂಢ, ತುರುವನೂರು ಸಿದ್ಧಾರೂಢ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.